ಇಂದು ಮೊಳಕಾಲ್ಮೂರು ಪಟ್ಟಣದಲ್ಲಿ ನಡೆದ ಕಸಬಾ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಸಿದ್ದಯ್ಯನಕೋಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಥ್ರೋಬಾಲ್ ಬಾಲಕರ ವಿಭಾಗದಲ್ಲಿ ಜಯಗಳಿಸಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಈ ಮಕ್ಕಳಿಗೆ ಶುಭವಾಗಲಿ, ತಾಲೂಕು ಮಟ್ಟದಲ್ಲಿ ಗೆಲ್ಲಲಿ ಅಂತ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ವಿ ಮಂಜುನಾಥ್ ರವರು ಹಾಗೂ ಪಿ ತಿಪ್ಪೇಸ್ವಾಮಿಯವರು ಹಾಗೂ ಊರಿನ ಹಿರಿಯರಾದ ಕೆ ಬಸಣ್ಣ, ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷರು ಎಂ ಮರಿಸ್ವಾಮಿ, ಎಸ್ ತಿಮ್ಮಣ್ಣ ಕಾಂಟ್ರಾಕ್ಟರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಮಂಜಣ್ಣ, ಆ, ಡಿ ಬಸವರಾಜ, ಪಿ ಮೂರ್ತಿ, ಶ್ರೀಮತಿ ಮೀನಾಕ್ಷಿ ಕೊಲ್ಲಾರಪ್ಪ, ಎಸ್ಡಿಎಂಸಿ ಸದಸ್ಯರಾದ ಫಕೀರಪ್ಪ, ಟಿ ತಿಮ್ಮಣ್ಣ, ಸೊಸೈಟಿ ಎಂ ಗುರುಸ್ವಾಮಿ, ಶಾಲಾ ಮುಖ್ಯ ಶಿಕ್ಷಕರಾದ ಟಿ ಪೆನ್ನಯ್ಯ ಹಾಗೂ ಟೀಮ್ ಮ್ಯಾನೇಜರ್ಗಳಾದ E Nagaraj, S M Thippeswamy, H N Devi, ಹಿರಿಯ ಶಿಕ್ಷಕರಾದ ಜಿ ಎಸ್ ಶಾಶಾ ಹಾಗೂ ಶ್ರೀಮತಿ ವರಲಕ್ಷ್ಮಿ, ಶ್ರೀಮತಿ ಕೌಶಲ್ಯ ಮತ್ತು ಹಿರಿಯ ವಿದ್ಯಾರ್ಥಿಗಳಾದ ಎಂ ಪ್ರತಾಪ್, ಡಿ ಶಿವಣ್ಣ, ಮೇಘರಾಜ್, ದಿನೇಶ್ ಇವರೆಲ್ಲರೂ ಕೂಡ ಶುಭವನ್ನು ಕೋರಿದ್ದಾರೆ.